ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ Kannada Astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶುಕ್ರನನ್ನ ಸೂರ್ಯ ಮತ್ತು ಗುರುವಿನಂತೆ ಪ್ರಮುಖ ಮತ್ತು ಪ್ರಭಾವಶಾಲಿ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಜಾತಕದಲ್ಲಿ ಶುಕ್ರ ಗ್ರಹ ಬಲವಾಗಿರುವ ಜನರು ಸಂತೋಷ ಮತ್ತು ಸಮೃದ್ಧಿಯನ್ನ ಪಡಿತಾರೆ. ಅಲ್ಲದೆ ಸೃಜನಶೀಲ ಕೆಲಸದಲ್ಲಿ ಅವರ ಆಸಕ್ತಿ ಹೆಚ್ಚಾಗುತ್ತೆ. ಶುಕ್ರನ ಪ್ರಭಾವ ಜೀವನದ ಹಲವು ಅಂಶಗಳಲ್ಲಿ ಪ್ರಯೋಜನವನ್ನ ನೀಡುತ್ತೆ. ಇದಲ್ಲದೆ ವ್ಯಕ್ತಿಯು ತನ್ನ ಸಂಬಂಧಗಳಿಂದ ಕೂಡ ತೃಪ್ತನಾಗಿರ್ತಾನೆ. ವೈದಿಕ ಪಂಚಾಂಗದ ಪ್ರಕಾರ ಮುಂದಿನ ತಿಂಗಳು ಆಗಸ್ಟ್ 1ರಂದು ಬೆಳಿಗ್ಗೆ 3:51ಕ್ಕೆ ಶುಕ್ರ ಆರ್ದ್ರ ನಕ್ಷತ್ರದಲ್ಲಿ ಸಾಕ್ತಾನೆ. ಅಲ್ಲಿ ಅವನು ಆಗಸ್ಟ್ 12ರ ಮಧ್ಯಾಹ್ನದವರೆಗೆ ಇರ್ತಾನೆ ಮತ್ತು ಆಗಸ್ಟ್ 12ರಂದು ಮಧ್ಯಾಹ್ನ 2:14ಕ್ಕೆ ಶುಕ್ರ ಪುನರ್ವಸು ನಕ್ಷತ್ರವನ್ನ ಪ್ರವೇಶಿಸ್ತಾನೆ. ಇಲ್ಲಿ ಅವನು ಆಗಸ್ಟ್ 23ರಂದು ರಾತ್ರಿ 8:42ರವರೆಗೆ ಇರ್ತಾನೆ. ಆಗಸ್ಟ್ 23ರಂದು ಶುಕ್ರ ಪುಷ್ಯ ನಕ್ಷತ್ರದಲ್ಲಿ ಸಾಕ್ತಾನೆ. ಆದರೆ ಈ ಮಧ್ಯೆ ಆಗಸ್ಟ್ 21ರಂದು ಬೆಳಗ್ಗೆ 1:25ಕ್ಕೆ ಶುಕ್ರ ಕರ್ಕಾಟಕದಲ್ಲಿ ಸಾಕ್ತಾನೆ. ಆಗಸ್ಟ್ ತಿಂಗಳಿನಲ್ಲಿ ಒಟ್ಟು ಶುಕ್ರನ 4 ಬಾರಿ ಸಂಚಾರದಿಂದ ಯಾವ ರಾಶಿಗಳಿಗೆ ಹೆಚ್ಚಿನ ಲಾಭ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಕಟಕ ರಾಶಿ. ಆಗಸ್ಟ್ ತಿಂಗಳಲ್ಲಿ ಶುಕ್ರನು ಒಮ್ಮೆ ರಾಶಿಯಲ್ಲಿ ಮತ್ತು ನಕ್ಷತ್ರ ಪುಂಜದಲ್ಲಿ 3 ಬಾರಿ ಸಾಗೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಹೆಚ್ಚಿನ ಲಾಭವಾಗುತ್ತೆ. ಒಂದೆಡೆ ಸಂಬಂಧಗಳಲ್ಲಿ ಸುಧಾರಣೆ ಕಂಡುಬರುತ್ತೆ, ಮತ್ತೊಂದೆಡೆ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗುತ್ತೆ. ಉದ್ಯಮಿಗಳು ವಿರೋಧಿಗಳಿಂದ ಮುಕ್ತರಾಗ್ತಾರೆ ಮತ್ತು ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ಳುತ್ತೆ. ಆಗಸ್ಟ್ ತಿಂಗಳು ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದ ದೃಷ್ಟಿಯಿಂದಲೂ ಒಳ್ಳೆಯದು. ಹೊಸ ಅವಕಾಶಗಳು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯೂ ಉತ್ತಮವಾಗಲಿದೆ. ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನ ಸಾಧಿಸಬಹುದು. ಉದ್ಯೋಗ ಹುಡುಕ್ತಾ ಇರೋರಿಗೆ ಶುಭ ಸುದ್ದಿ. ಹೊಸ ಉದ್ಯೋಗವನ್ನ ಹುಡುಕ್ತಾ ಇರುವ ಜನರಿಗೆ ಪ್ರಸಿದ್ಧ ಕಂಪನಿಯೊಂದಿಗೆ ಕೆಲಸ ಮಾಡೋ ಅವಕಾಶ ಸಿಗುತ್ತೆ. ಎಲ್ಲ ಕ್ಷೇತ್ರಗಳಲ್ಲೂ ಯಶಸ್ಸು ನಿಮ್ಮನ್ನ ಅರಸಿ ಬರಬಹುದು. ಈಗಾಗಲೇ ಬೇರೆ ಕಡೆಗಳಲ್ಲಿ ಉದ್ಯೋಗ ನಿರ್ವಹಿಸುವವರು ತಮ್ಮ ಕೆಲಸಕ್ಕೆ ಮೇಲಾಧಿಕಾರಿಗಳಿಂದ ಮೆಚ್ಚುಗೆ ಪಡೆಯಲಿದ್ದಾರೆ. ಇದರೊಂದಿಗೆ ಜೀವನದಲ್ಲಿ ಅನೇಕ ಸಂತೋಷಗಳು ನಿಮ್ಮ ಪಾಲಿಗೆ ಒಲಿಯಲಿದೆ. ನಿಮ್ಮ ವೈವಾಹಿಕ ಜೀವನವೂ ಉತ್ತಮವಾಗಿರುತ್ತೆ. ಮದುವೆಯಾದ ದಂಪತಿಗಳು ಶುಭ ಸುದ್ದಿ ಕೇಳಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರೋರು ಯಶಸ್ಸಿನೊಂದಿಗೆ ಗುರಿಗಳನ್ನು ಸಾಧಿಸಬಹುದು. ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಮಯವನ್ನ ಕಳೀತೀರಿ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ನಿಮ್ಮ ಬೌದ್ಧಿಕ ಸಾಮರ್ಥ್ಯದ ಮಟ್ಟವೂ ಹೆಚ್ಚಾಗುತ್ತೆ. ಇದರಿಂದಾಗಿ ನಿಮ್ಮ ಸೃಜನಶೀಲ ಕೆಲಸದಲ್ಲಿಯೂ ಯಶಸ್ವಿ ಕಾಣಬಹುದು.
ಕನ್ಯಾ ರಾಶಿ. ಶುಕ್ರನ ಕೃಪೆಯಿಂದ ಕನ್ಯಾ ರಾಶಿಯವರ ಸಂತೋಷ ಹೆಚ್ಚಾಗುತ್ತೆ ಮತ್ತು ಕುಟುಂಬದಲ್ಲಿ ಪ್ರೀತಿ ಹೆಚ್ಚಾಗುತ್ತೆ. ಹಳೆಯ ಹೂಡಿಕೆಗಳಿಂದ ಕಾಲಕಾಲಕ್ಕೆ ಲಾಭ ಸಿಗೋದ್ರಿಂದ ಉದ್ಯಮಿಗಳ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ನೀವು ದೀರ್ಘಕಾಲದವರೆಗೆ ಆಸ್ತಿಯ ಬಗ್ಗೆ ನ್ಯಾಯಾಲಯದಲ್ಲಿ ಪ್ರಕರಣವನ್ನ ಎದುರಿಸ್ತಾ ಇದ್ರೆ ಅದರಲ್ಲಿ ಯಶಸ್ಸು ಪಡೆಯುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿರೋರು ಕೆಲಸದ ನಿಮಿತ್ತ ದೀರ್ಘ ಪ್ರವಾಸಕ್ಕೆ ಹೋಗಬಹುದು. ಇದರಿಂದಾಗಿ ನೀವು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧಿಸಬಹುದು. ನಿಮ್ಮ ಖುಷಿ ಹೆಚ್ಚಾಗುತ್ತೆ. ನಿಮ್ಮ ಆಸ್ತಿಯಲ್ಲಿಯೂ ಹೆಚ್ಚಳವಾಗಬಹುದು. ಬಹುಕಾಲದಿಂದ ಬಾಕಿ ಉಳಿದಿರೋ ಕೆಲಸಗಳು ಈ ಅವಧಿಯಲ್ಲಿ ಪೂರ್ಣಗೊಳ್ಳುತ್ತೆ. ಕನ್ಯಾ ರಾಶಿಗೆ ಶುಕ್ರನ ಆಗಮನದಿಂದ ಈ ರಾಶಿಯ ವೈವಾಹಿಕ ಜೀವನದ ಮೇಲೆಯೂ ಪರಿಣಾಮ ಬೀರಬಹುದು. ನಿಮ್ಮ ಉದ್ಯಮದಲ್ಲಿ ಬೆಳವಣಿಗೆಯನ್ನ ಸಾಧಿಸಬಹುದು. ನಿಮಗೆ ವಿದೇಶ ಪ್ರವಾಸದ ಅವಕಾಶಗಳು ಸೃಷ್ಟಿಯಾಗಬಹುದು. ಉನ್ನತ ಶಿಕ್ಷಣದ ಅವಕಾಶಗಳು ಸೃಷ್ಟಿಯಾಗ್ತಿವೆ. ಮಕರ ರಾಶಿ. ಶುಕ್ರ ಸಂಚಾರದ ಸಕಾರಾತ್ಮಕ ಪರಿಣಾಮದಿಂದಾಗಿ ಮಕರ ರಾಶಿಯವರ ಸಂಬಂಧಗಳಲ್ಲಿ ಮಾಧುರ್ಯ ಹೆಚ್ಚಾಗುತ್ತೆ. ಉದ್ಯಮಿಗಳ ಸಣ್ಣ ಪ್ರವಾಸಗಳು ಶುಭಕರವಾಗಿರುತ್ತೆ. ಉದ್ಯೋಗದಲ್ಲಿರೋರು ಕೆಲಸದ ಸ್ಥಳದಲ್ಲಿ ಸಹೋದ್ಯೋಗಿಗಳ ಸಹಾಯದಿಂದ ಗುರಿಯನ್ನ ಸಾಧಿಸಬಹುದು. ಬಾಸ್ನಿಂದ ಪ್ರಶಂಸೆಯನ್ನ ಸಹ ಪಡಿಬಹುದು. ಹೊಸ ಒಪ್ಪಂದಗಳು ಉದ್ಯಮಿಗಳಿಗೆ ಲಾಭದಾಯಕವಾಗಿರುತ್ತೆ. ಶುಕ್ರ ಸಂಕ್ರಮಣದಿಂದ ನಿಮ್ಮ ಆಸೆಗಳು ಈಡೇರಲಿದೆ. ಭವಿಷ್ಯದ ಬಗ್ಗೆ ನೀವು ಕೆಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ನೀವು ವಾಹನ, ಆಸ್ತಿ, ಆಭರಣ ಇತ್ಯಾದಿಗಳನ್ನು ಖರೀದಿಸಬಹುದು. ಹೊಸ ಉದ್ಯೋಗವನ್ನು ಹುಡುಕ್ತಾ ಇರೋ ಜನರು ಬಹಳಷ್ಟು ಪ್ರಯೋಜನಗಳನ್ನು ಪಡೆಯಬಹುದು. ಹಿರಿಯ ಅಧಿಕಾರಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಲಿದ್ದೀರಿ. ಇದರೊಂದಿಗೆ ಸಮಾಜದಲ್ಲಿ ಗೌರವ ಮತ್ತು ಪ್ರತಿಷ್ಠೆಯನ್ನ ಗಳಿಸ್ತೀರಿ.